ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to SRS Kannada Bhagya vlogs. ನೋಡಿ, ಈ ರೀತಿ ನಾನಾ ವಿಧವಾದಂತಹ ಸೊಪ್ಪನ್ನು ಬಳಸ್ಬಿಟ್ಟು ಮೊಸೊಪ್ಪು ಮಾಡಿದ್ರೆ ತುಂಬಾ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಅನ್ನಕ್ಕೆ, ಮುದ್ದೆಗೆ ಮತ್ತು ಚಪಾತಿ, ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ಈ ಮೊಸೊಪ್ಪಿನ ಸೊಪ್ಪಿನ ಜೊತೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಮೊದಲಿಗೆ ತೊಗರಿಬೇಳೆನ ತೊಳೆದು ಒಂದು ಕುಕ್ಕರ್ ಪ್ಯಾನ್ಗೆ ಹಾಕ್ಕೊಂಡಿದ್ದೀನಿ. ಆ ನಂತರ ತೊಳೆದಿಟ್ಟಂತಹ ಮಿಶ್ರಿತವಾದಂತಹ ಸೊಪ್ಪು ಅದನ್ನು ಸಹ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಒಂದು 3 ವಿಜಿಲ್ ಬರೋ ಅಷ್ಟಕ್ಕೆ ನಾವು ಬೇಯಿಸ್ಕೊಬೇಕಾಗುತ್ತೆ ಸೊಪ್ಪನ್ನು. ತೀರಾ ಉತ್ರು ಸಹ ಅದೇನು ಬೇಡ, ರುಬ್ಬಕ್ಕೆ ಹಾಕ್ತೀವಲ್ಲ ಹಾಗೆ ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ. ಇದು ಬೇಯೋಷ್ಟರಲ್ಲಿ ನಾವು ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊಬೇಕಾಗುತ್ತೆ. ಮೊದಲಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀರಲ್ಲಿ ಗಂಜಿ ಹದಕ್ಕೆ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ. ಒಂದು ಸ್ವಲ್ಪ ಕಡಲೆಕಾಯಿ ಎಣ್ಣೆಯನ್ನು ಸಹ ಸೇರಿಸ್ಕೊಳ್ಳಿ ಬೇಯಬೇಕಾದ್ರೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು, ಒಂದು ಸ್ವಲ್ಪ ಗಟ್ಟಿ ಬರಬೇಕು ಗಂಜಿ. ಅದಾದ ನಂತರ ನಮ್ಮ ಅಳತೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಗಂಜಿ ಮಾಡಿ ನಾವು ರೊಟ್ಟಿ ಮಾಡೋದ್ರಿಂದ ತುಂಬಾ ಸಾಫ್ಟ್ ಆಗುತ್ತೆ, ಮತ್ತು ಮಕ್ಳುಗಳು ಸಹ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾವು ಸೊಪ್ಪುಗಳ್ನು ಸಹ ಸೇರಿಸ್ಬೋದು, ಈರುಳ್ಳಿ, ಮೆಣಸಿನ್ಕಾಯಿ ಸಹ ಉತ್ತರಿಸಿ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಪ್ಲೈನ್ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ರೆಡಿ ಆದಾದಮೇಲೆ 1-2 ನಿಮಿಷ ಹಾರಕ್ಬಿಟ್ಟು ಪುನಃ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಒಂದು ಗಟ್ಟಿ ಹದಕ್ಕೆ ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಕೈಯಲ್ಲಿ ಕಲ್ಸೋಕ್ಕೆ ಏನಾರು ಬಿಸಿ ಅನ್ಸಿದ್ರೆ ಈ ಥರ ಸೌಟ್ ತಗೊಂಡು ಮಿದ್ಕೊಳ್ಳಿ. ನೋಡಿ, ಈ ಹಂತದಲ್ಲಿ ಅಕ್ಕಿ ರೊಟ್ಟಿಗೆ ಬೇಕಾದಂತಹ ಹಿಟ್ಟು ರೆಡಿಯಾಗಿದೆ. ಇದನ್ನು 1-2 ನಿಮಿಷ ಹೀಗೆ ಮುಚ್ಚಿಕ್ಬೇಕಾಗುತ್ತೆ. ಫುಲ್ ಸ್ಪಂಜ್ ಥರ ಆಗ್ಬಿಡುತ್ತೆ, ಅದು ಸಾಫ್ಟ್ ಆಗುತ್ತೆ. ಹಾಗಾಗಿ ನೋಡಿ, ಇದು ಆಗೋ ಅಷ್ಟರಲ್ಲಿ ಸಾಂಬಾರಿಗೆ ರೆಡಿ ಮಾಡೋಣ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಗೂ ತೆಂಗಿನ ತುರಿಗಳನ್ನ ನಾವು ರುಬ್ಬಕ್ಕೆ ಹಾಕೊಬೇಕಾಗುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಟೊಮೆಟೊ ಹಣ್ಣನ್ನು ರುಬ್ಬಕ್ಕೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ಒಗ್ಗರಣೆಗೆ ರೆಡಿ ಮಾಡ್ತಾಯಿದ್ದೀನಿ. ರುಬ್ಬ ಅಷ್ಟರಲ್ಲಿ ಅದು ರೆಡಿ ಆಗುತ್ತೆ ಅಂತ. ಹಾಗಾಗಿ ನಂತರ ಬೆಂದಂತಹ ಸೊಪ್ಪು ಹಾಗೂ ಬೇಳೆಗಳನ್ನ ನೋಡಿ, ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣನ್ನು ಒಗ್ಗರಣೆಗೂ ಸಹ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಸಹ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಲೋ ಫ್ಲೇಮ್ ಮಾಡಿ ಇಟ್ಬಿಡಿ. ಈಗ ನೋಡಿ, ಸೊಪ್ಪು ಬೆಂದಿರೋ ಅಂತಹದ್ದು ಆರಿಕ್ಕಿದ್ದೀನಿ. ಬಿಸಿ ಆರಬೇಕಾಗುತ್ತೆ, ಮಿಕ್ಸಿ ಜಾರಲ್ಲಿ ಇಲ್ಲಾಂದರೆ ರುಬ್ಬಕ್ಕಾಗೋದಿಲ್ಲ. ಸಪ್ರೇಟಾಗಿ ಬೇಳೆ ತಗೊಂಡಿದ್ದೀನಿ. ಇದು ಎಲ್ಲ ಮಿಶ್ರಿತವಾದ ಸೊಪ್ಪು ಬೆಂದಂತಹದ್ದು, ಅದನ್ನು ಸಹ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಸೇರಿಸ್ಕೊಬೇಕಾಗುತ್ತೆ, ಒಂದು ಬೌಲಷ್ಟು. ಈ ಒಗ್ಗರಣೆಗೂ ಸಹ ತೆಂಗಿನಕಾಯಿ ತುರಿನ ಸೇರಿಸಿ ತುಂಬಾ ಸಾಂಬಾರು ರುಚಿಯಾಗಿ ಬರುತ್ತೆ. ಆ ನಂತರ ಈ ರೀತಿ ಕೈ ಆಡ್ಬಿಟ್ಟು ಲೋ ಫ್ಲೇಮಲ್ಲೇ ಇದನ್ನು ಎಣ್ಣೆಲಿ ಹುರಿಬೇಕಾಗುತ್ತೆ ಒಗ್ಗರಣೆಗೆ. ಇದನ್ನು ನಾವು ಇಟ್ಟಂತಹ ರುಬ್ಬಂತಹ ಸೊಪ್ಪಿನ ಮಿಶ್ರಣನ ಈ ಎಣ್ಣೆ ಒಗ್ಗರಣೆ ರೆಡಿ ಮಾಡಿದ್ವಲ್ಲ ಅದಕ್ಕೆ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಸಿ ವಾಸನೆ ಹೋಗೋವರೆಗೂ ಈ ರೀತಿ ಎಣ್ಣೆಯಲ್ಲಿ ಕೈ ಆಡಿಸ್ತು ಬಾಡಿಸ್ತು ಅಂದರೆ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ನೋಡಿ, ರುಬ್ಬಿದಂತಹ ಖಾರ ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಸಾಲೆ ಹಾಕೊಬೇಕಾಗುತ್ತೆ. ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪೌಡರ್ ಇರುತ್ತೆ ನೋಡಿ, ಅದನ್ನು ಈ ಸೊಪ್ಪು ಮಿಶ್ರಣಕ್ಕೆ ಸೇರಿಸ್ಕೊಂಡು ಇನ್ನೊಂದು ಸತಿ ರುಬ್ಬಿಟ್ಟು ಅದನ್ನು ಸಹ ಎಣ್ಣೆಯಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಈ ರೀತಿ ಎರಡು ಸಲ ಹಾಕ್ಕೊಬೇಕಾಗುತ್ತೆ, ಇಲ್ಲಾಂದರೆ ಬಿಸಿ ಇತ್ತು ಅಂದರೆ ಸೊಪ್ಪು ಆಚೆಗಡೆಗೆ ಬಂದ್ಬಿಡುತ್ತೆ ಮಿಕ್ಸಿನಲ್ಲಿ ರುಬ್ಬೇಕಾದ್ರೆ. ಹಾಗಾಗಿ ನೋಡಿ, ಈಗ ಖಾರದ ಪುಡಿನೂ ಸೇರಿಸಿ ರುಬ್ಬಿದಂತಹ ಮಿಶ್ರಣನ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಫ್ರೈ ಮಾಡುತ್ತಂದರೆ ಸಾಂಬಾರು ರುಚಿನೂ ಚೆನ್ನಾಗಿ ಬರುತ್ತೆ, ಹಸಿ ವಾಸನೆ ಹೋಗುತ್ತೆ. ಹೀಗೆ 5 ನಿಮಿಷ ಫ್ರೈ ಮಾಡಿದ್ದಾದಮೇಲೆ ಬೆಂದಂತಹ ತೊಗರಿಬೇಳೆ ಕಟ್ಟಿರುತ್ತೆ ನೋಡಿ, ಅದನ್ನು ಇದಕ್ಕೆ ಹಾಕಿ ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಸರಿ ಮಾಡ್ಕೊಬೇಕಾಗುತ್ತೆ. ಗಟ್ಟಿ ಬೇಕು ಅಂದರೆ ಗಟ್ಟಿಗೆ ಹಾಕ್ಕೊಳ್ಳಿ, ಇಲ್ಲ ತೆಳುವಾಗಿ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಬೇಕಾಗುತ್ತೆ. ಇದರೊಳಗೆ ಸೊಪ್ಪು ಬೇಯಬೇಕಾದ್ರೆ ಉಪ್ಪು ಸೇರಿಸ್ಕೊಂಡಿರ್ತೀವಿ. ಈ ಹಂತದಲ್ಲಿ ಇನ್ನೂ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಬೇಕಾಗುತ್ತೆ. ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕುದಿ ಹತ್ತಿಸ್ಬೇಕು. ಅಳತೆ ನೋಡ್ಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ಈ ರೀತಿ ಮಾಡಿದ್ರೆ ನಾವು ಅನ್ನಕ್ಕೆ ಮತ್ತು ರೊಟ್ಟಿಗೆ, ಬೆಳಗ್ಗೆ ತಿಂಡಿಗೆ ಮತ್ತು ಮಧ್ಯಾಹ್ನದ ಊಟಕ್ಕೆ ಏನು ಟೆನ್ಷನ್ ಇರೋದಿಲ್ಲ. ಸ್ವಲ್ಪ ಹುಣ್ಸೆಹಣ್ಣು ಹುಳಿನೂ ಸಹ ಕುದೀತಾ ಇರ್ಬೇಕಾದ್ರೆ ಸೇರಿಸ್ಬೇಕಾಗುತ್ತೆ. ನಾವು ಫಾರಮ್ ಟೊಮೊಟೊ ಹಾಕಿರೋದ್ರಿಂದ ಹುಳಿ ಸಾಕಾಗೋದಿಲ್ಲ, ಹಾಗಾಗಿ ಹುಣಸೆ ರಸ ಹಾಕಿದ್ರೆ ತುಂಬಾ ಸ್ಪೈಸಿಯಾಗಿ ಸಾಂಬಾರು ಚೆನ್ನಾಗಾಗುತ್ತೆ. ನೋಡಿ, ಗಟ್ಟಿಯಾಗಿ ಮಾಡ್ತಾಯಿದ್ರೆ ಅನ್ನಕ್ಕೂ ಆಗುತ್ತೆ, ಮುದ್ದೆಗೂ ಆಗುತ್ತೆ, ರೊಟ್ಟಿಗೂ ಸಹ ಆಗುತ್ತೆ. ಚಟ್ನಿ ಏನು ಬೇಕಾಗೇ ಇರೋದಿಲ್ಲ. ಮಕ್ಳುಗಳು ಸಹ ರೊಟ್ಟಿನ ಈ ಮೊಸಪ್ಪಿನ ಸೊಪ್ಪಲ್ಲಿ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಈ ರೀತಿ ಮಾಡಿ ನೋಡಿ. ಗಣಕೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇವುಗಳನ್ನ ಹೀಗೆ ಹಲವಾರು ರೀತಿಯ ಸೊಪ್ಪುಗಳನ್ನ ಸೇರಿಸಿ ಮಾಡಿದ್ರೆ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಗಂಜಿ ಮಾಡಿ ರೊಟ್ಟಿ ಮಾಡಿದ್ರೆ ಈ ಹಂತದಲ್ಲಿ ನೋಡಿ ಫುಲ್ ಸಾಫ್ಟಾಗೂ ಆಗುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.